ಈಗ ಫಸ್ಟಲ್ಲಿ ನಾವಿಬ್ರು ಹೇಗಿದ್ದೀವೋ ಲಾಸ್ಟ್ವರೆಗೂ ಹಾಗೆ ಇರ್ತೀವ ಅಂತ ಕೊನೆಯವರೆಗೂ ನೋಡಿ ಆಯ್ತು.
ಓ ಸೋ ಸ್ವೀಟ್.
ಪೇಯ್ನ್ ಎಲ್ಲ ನೆನಪಾಗೋಯ್ತು.
ಓ
ಇಲ್ಲಿ ನೋಡಿ.
super.
Hi hi, ನಮಸ್ತೆ
hi, ನಮಸ್ತೆ.
Welcome back to our YouTube
channel.
Today long time video ಮಾಡ್ತಾ ಇದೀವಿ.
ಯಾ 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 ಯಾ
ರೀಸನ್ ಏನು?
ಯಾವುದು ಏನು ರೀಸನು?
ಏನಿಲ್ಲ, ಏನಿಲ್ಲ.
ಏನಿಲ್ಲ ತಾನೆ?
ಸ್ವಲ್ಪ ಬ್ಯುಸಿ ಆಗೋದ್ವಿ, ಹೆಲ್ತ್ ಅಪ್ಸೆಟ್.
ಸ್ವಲ್ಪ ಬ್ಯುಸಿ, ಟ್ರಾವೆಲ್ಲು, ಹೆಲ್ತು, ಇನ್ನೂ ತುಂಬ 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 ತುಂಬ.
ತುಂಬ
ಓಕೆ,
ಇವತ್ತು ನಾನ್ ವಿಡಿಯೋದಲ್ಲಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಕ್ಯಾಮ್ರಾ ವುಮೆನ್ ಆಗ್ಬಿಟ್ಟಿದೀನಿ.
ಹಾಗೆಲ್ಲ ಏನಿಲ್ಲ. ಬೆಳಗ್ಗೆಯಿಂದ ಇನ್ನೂ ಬ್ರಷ್ ಮಾಡಿಲ್ಲ ಅವಳು. ಮಧ್ಯಾಹ್ನ ಆಯಿತು 1:30, ಇನ್ನೂ ಬ್ರಷ್ ಮಾಡಿಲ್ಲ ಮೇಡಮ್ ಅವರು.
ಏ
ಅದಕ್ಕೆ ಸ್ಕ್ರೀನಲ್ಲಿ ಬರ್ತಾ ಇಲ್ಲ ಅಲ್ವಾ ಶ್ರೇಯಾ? ಮಮ್ಮಿ ಬ್ರಷ್ ಮಾಡಿದ್ರಾ?
ಬಂದಿದ್ರು.
ಮಾಡಿದ್ರಾ? ನೀನು ಮಾಡ್ದಾ?
ಮಾಡಿದಾಳೆ.
ಮಾಡಿದಾಳೆ. ಓಕೆ. ಹ್ಞೂ
ಓಕೆ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಕಾರ್ತಿಕ್ ಅವ್ರನ್ನ ಸ್ವಲ್ಪ ತಗ್ಲಾಕಣ ಅಂತ.
ಹ್ಞೂ ಚಾನ್ಸೇ ಇಲ್ಲ.
ಹೌದಾ?
ಹೌದು.
ನೋಡೋಣ. ಇದು ಅವ್ರಿಗೆ ಗೊತ್ತಿಲ್ದಲೆ ನಾನು ರೆಡಿ ಮಾಡ್ಕೊಂಡಿರೋ ಕಾನ್ಸೆಪ್ಟ್. ಸೊ ಇಲ್ಲಿ ಇಷ್ಟು ಕ್ವೆಶನ್ಸ್ ಇದೆ.
ಓ ಮೈ ಗಾಡ್.
ಏನ್ ವಿಡಿಯೋಪ್ಪ ಅಂತಂದ್ರೆ
ಹಾಂ,
ವಾಟ್ಸ್ ಆನ್ your phone.
ಒಂದು 2 ನಿಮಿಷ ಫೋನ್ ಇಟ್ಕೊಂಡು ಕೊಡ್ಲಾ?
ಆ ಮಳ್ಳ ನೋಡ್ ಶ್ರೀಯಮ್ಮ, ಏನಂತಾರ ನೋಡ್ ಶ್ರೀಯಮ್ಮ, ಮಳ್ಳ.
ಏನಾಯ್ತು?
ಸರಿ, ಪರವಾಗಿಲ್ಲ, ಆಯ್ತು, ಸ್ಟಾರ್ಟ್ ಮಾಡಿ. ಅಷ್ಟಲ್ಲಿ ನಾವಿಬ್ರು ಹೇಗಿದ್ದೀವೋ ಲಾಸ್ಟ್ವರೆಗೂ ಹಾಗೆ ಇರ್ತೀವ ಅಂತ ಕೊನೆಯವರೆಗೂ ನೋಡಿ ಆಯ್ತಾ? ಎಲ್ಲ ಒಳ್ಳೇದಾಗ್ಲಿ.
ವಿಷಯ ಡ್ಯಾಡಿ ಪೆಟ್ ತಿನ್ನೋದ್ ಬೇಡ ಅಂತ ಪ್ರೇಯರ್ ಮಾಡ್ಕೊ.
ಪೆಟ್ ತಿಂದ್ರೆ ತಿಂದ್ಬಿಡ್ಬೋದು, ಅದಕ್ಕೂ ಮೇಲೆ ಏನಾದ್ರು ಆದ್ರೆ ಅಂತ.
ಅವರಿಲ್ಲ ಅವಾಗ.
Okay okay
okay done. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ,
So welcome back to
YouTube channel.
ಸಾಕ ಸೌಂಡು?
ಫಸ್ಟ್ ನಿಮ್ ಫೋನ್ ಯಾವುದು?
ನನ್ನ phone OnePlus 8 Pro,
And also ಅವ್ರದ್ದು phone
8 Pro OnePlus.
OnePlus 8 Pro.
Okay,
Next ನಿಮ್ ಲಾಕ್ ಸ್ಕ್ರೀನ್ ಫೋಟೋ ಯಾವುದು?
lock screen photo Shriya. ಮಧ್ಯ ಲೈನ್ ಬಂದ್ಬಿಟ್ಟಿದೆ, ಅದು ಈಗ ರೀಸೆಂಟಾಗಿ ಆಗಿರೋದು, ಅಪ್ಡೇಟ್ ಆದಮೇಲೆ ಆಗಿರೋದು ಅದು.
ಅದು ಬೇರೆ ಇಷ್ಟ ಹಾಕ್ಬೇಕು.
ನೆಕ್ಸ್ಟ್ ಹೋಮ್ ಸ್ಕ್ರೀನ್ದು ವಾಲ್ಪೇಪರ್ ಯಾವುದು?
ಹೋಮ್ ಸ್ಕ್ರೀನ್ ವಾಲ್ಪೇಪರು ನಮ್ಮ ಮೂರು ಜನದ್ದು ಟಂಟಡಾಂಗ್ ಇದೆ.
Okay done. Next ನಿಮ್ಮ ಮೊಬೈಲಲ್ಲಿರೋ ನಿಮ್ಮ ಫೇವ್ರೆಟ್ ಫೋಟೋ ಯಾವುದು?
ನನ್ನ ಫೇವ್ರೆಟ್ ಫೋಟೋನಾ?
ಸಿಕ್ತಾ?
ಹ್ಞೂ, ಇದು
ಓ ಸೋ ಸ್ವೀಟ್. ಇದು ಶ್ರೀಯನ್ ಡೆಲಿವರಿ ಆಗಿ 2 ಡೇಸ್ ಫೋಟೋ ಇದು.
ಪಾಪುಗೂ ಹೊಸ ಒಂದು ಜನ್ಮ, ರಕ್ಷಿಗೂ ಹೊಸ ಜನ್ಮ.
ರಕ್ಷಿಗುನು.
ನಿಜವಾಗ್ಲೂ ಮಾತ್ರ ನಂಗೆ ಅದಕ್ಕೆ ತುಂಬ ಫೇವ್ರೆಟ್ ಪಿಕ್ಕು ಇದು. ಅಷ್ಟೇ ಅವಳು.
ಅಳ್ಬೇಡಿ ಯಾಕೆ?
ಆ ಪೇಯ್ನ್ ಎಲ್ಲ ನೆನಪಾಗೋಯ್ತು. ಹೇಳು ಮುಂದೆ ಹೇಳು.
Recent Google search.
Recent Google search ನಂದು ಆ್ಯಕ್ಚುಲಿ ರೀಸೆಂಟ್ ಅಂತ ಹೇಳಿದ್ರೆ ಇಲ್ಲೇ ಇದೆ ನೋಡಿ ಇಲ್ಲಿ.
ಯಾವುದು ರೀಸೆಂಟ್ ಪೇಜ್ ಯಾವ್ದು ಓಪನ್ ಮಾಡಿದ್ದು?
ರೀಸೆಂಟ್ ಪೇಜ್ ಅಂತ ಹೇಳಿದ್ರೆ ತಡಿ, ಇವಾಗ ನಂದು ಮೊಬೈಲ್ದು ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ದು IC check ಮಾಡೋದು.
ಇದು.
ನನ್ನ ಪ್ರೊಫೆಷನಲ್ ಬಂದುಬಿಟ್ಟು ರಿಪೇರಿ, ಮೊಬೈಲ್ ಸೇಲ್ಸು ಮತ್ತು ಸರ್ವಿಸ್ ಎಲ್ಲ ಮಾಡ್ತೀವಿ. ಅದ್ರದ್ದು ಬಗ್ಗೆನೇ ಹುಡುಕ್ತಾ ಇರ್ತೀನಿ ತುಂಬ ನಾನು. ಅಂದರೆ ಯಾವ್ದಾದ್ರು ಮೊಬೈಲ್ ಕಾನ್ಫಿಗರೇಷನ್ ಬಗ್ಗೆ ಸರ್ಚ್ ಮಾಡಿರ್ತೀನಿ.
Next last click photo, recent photo.
next ಇದು ಸ್ವಲ್ಪ ಹೆಂಗೆ ಬರುತ್ತೆ ಹೆಂಗಿದೆ ಅಂತ ಗೊತ್ತಿಲ್ಲ.
Okay.
Actually ಒಂದು ರಾಧೆದೊಂದು ವಿಡಿಯೋ ಮಾಡೋದಕ್ಕೋಸ್ಕರ ಇದನ್ನು ರೆಡಿ ಮಾಡ್ಕೊಂಡಿದ್ವಿ. ಆ ಟೈಮ್ನಲ್ಲಿ ತೆಗ್ದಿರೋ ಫೋಟೋ ಇದು.
ನನ್ನ ಕಾಂಟ್ಯಾಕ್ಟ್ ನಂಬರ್ನ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ?
ಅಮ್ಮು
ತೋರಿಸಿ.
ಇಲ್ಲಿದೆ ಅಲ್ವಾ ಅಮ್ಮು ಅಂತ ಫಸ್ಟ್ ಒನ್ನು. ಇದೇ ನನ್ನ ಫೇವ್ರೆಟ್ ಕಾಂಟ್ಯಾಕ್ಟ್ಸ್, ಇಷ್ಟೇ ಇರೋದು.
Next
WhatsApp DP.
WhatsApp DP ಏನು ಶ್ರೇಯ ನಮ್ಮ WhatsApp DP? Oh my god, WhatsApp DPನಲ್ಲಿ Shreya ಇಲ್ಲ.
ಅಯ್ಯಯ್ಯೋ ಶ್ರೇಯಾ,
ನಿಂಗೆ ಬೇಜಾರಾಗ್ತಿಲ್ಲ? ನೀನು ಇಲ್ವಲ್ಲ ಈ DPನಲ್ಲಿ? ಬೇಜಾರಿಲ್ಲ ಯಾಕೆ? ಯಾಕೆ ಬೇಜಾರಿಲ್ಲ?
ನಂಗೊಂದು ಮಸಾವಾಗ ನಂಗೆ ಅಳು ಬರುತ್ತೆ.
ನಾನೇನು ನಿಂಗೆ ಬೇಜಾರು ಮಾಡ್ಸಲ್ಲ, ನಾನು ನಿನ್ನ ಅಳ್ಸೋದು ಇಲ್ಲ.
ಅವಳನ್ನ ಅಳ್ಸೋದಿಕ್ಕೆ ಏನಾದ್ರು ಹೋದ್ರೆ ಎಲ್ರು ನಮ್ಮನ್ನ ಕ್ಲಾಸ್ ತಗೊಂಡ್ಬಿಡ್ತಾರೆ, ಲೆಫ್ಟ್ ರೈಟ್ ಅಂತ.
ಗೂಸ ಗೂಸ ಕೊಡ್ತಾರೆ ನೀನು ಅಳ್ಸಿದ್ರೆ.
ಅಂದ್ರೆ ಮೋಸ ಕೊರಲ್ಲ.
How many contacts ನಿಮ್ಮ ಮೊಬೈಲಲ್ಲಿ ಎಷ್ಟು ಕಾಂಟ್ಯಾಕ್ಟ್ ನಂಬರ್ಸ್ ಇದೆ?
ಆ್ಯಕ್ಚುಲಿ ಜಾಸ್ತಿ ಇತ್ತು, ಬಟ್ ಅದು ನಾನು ಹ್ಯಾಂಡ್ಸೆಟ್ ಐಫೋನಿಂದ ಮತ್ತೆ ಆ್ಯಂಡ್ರಾಯ್ಡಿಗೆ ಹೋದಾಗ ಒಂದಷ್ಟು ಕಾಂಟ್ಯಾಕ್ಟ್ಸ್ಗಳು ಹೋಯ್ತು ನಾವು.
ಸೊ ಟೋಟಲ್ ಎಷ್ಟು?
ಬಟ್ ಇವಾಗ ಎಷ್ಟಿದೆ ಅಂತ ಹೇಳಿದ್ರೆ 657.
ಕಸ್ಟಮರ್
ಲಾಸ್ಟ್ ಟೆಕ್ಸ್ಟೆಡ್ ಕಾಂಟ್ಯಾಕ್ಟ್ ಯಾರಿಗೆ?
ಅಂದರೆ WhatsApp normal message.
Last message, WhatsApp message.
WhatsApp actually ಅಮ್ಮುಗೇನೆ. ಅದು ಬಿಟ್ಟರೆ ಇನ್ಯಾವುದು ನಂದೇನು ಟೆಕ್ಸ್ಟ್ ಏನು ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ಅಮ್ಮನಲ್ಲಿ ಅವಳು ಆ್ಯಕ್ಚುಲಿ ಬೆಳಗ್ಗೆ, ಇವತ್ತು ಬೆಳಗ್ಗೆ ಟಿಫನ್ ಮಾಡಿದ್ರೆ, ಏನು ಟಿಫನ್ ಮಾಡಿದ್ರಮ್ಮು?
ಏನು ಮಾಡಿಲ್ಲ.
ನಾವೇನು ತಿಂದ್ವಿ ಹೇಳು, ನಾನು ಮಮ್ಮಿ.
ಚಿಕನು ಮತ್ತೆ
ಹಾಂ, ಹೆಂಗಿದೆ ಹೇಳು ಅದನ್ನು, ಹೋಗ್ಲಿ ಅವರೇ ಕಂಡಿಡ್ದು ಟೆಕ್ಸ್ಟ್ ಮಾಡಲಿ.
ಅದು ಹೀಗೆ ಸಕ್ಕಲು ಮತ್ತೆ ಬೇಕಲ್ಲ.
White colour so
ಕಡುಬು.
ಕರ್ಬ.
ಓ, ನಮ್ಮ ಶ್ರೀನ್ ಥರನೇ ಇತ್ತದು ಕಡುಬದು ಅಲ್ಲ ಬಂಗಾರಿ?
ನಿನ್ ಥರನೇ ಇತ್ತು. ರಾಜ.
ಕಡುಬು ಮತ್ತೆ ಚಿಕನ್ ಸಾರು.
ಹೌದು,
ಚಿಕನ್ ಸಾರಲ್ಲ,
ಸೊ ಅದು
ಅದಕ್ಕೆ
ಬೆಂಡೆಕಾಯಿ ಸಾರು.
ಬೆಂಡೆಕಾಯಿ ಸಾರಂತೆ.
ಕಡುಬಿಗೋಸ್ಕರ ಓಕೆ ಅಂತ ಹೇಳ್ಬಿಟ್ಟು ನಾನು ಟೆಕ್ಸ್ಟ್ ಮಾಡಿದ್ದೆ.
Okay, last called number.
Last called ನಂಬರಾ?
ಹಾ,
ಸಪ ಸಪ.
ಹಾಂ, ಒಬ್ಬ ಕಸ್ಟಮರಿಗೆ ಕಾಲ್ ಮಾಡಿದ್ದೆ ನಾನು.
ಓಕೆ, ಡನ್.
ಒಂದು ಯಾವುದೋ ಒಂದು ಪೇಮೆಂಟ್ ಒಂದು ಇದಿತ್ತು, ಅದಕ್ಕೋಸ್ಕರ ಕಸ್ಟಮರಿಗೆ ಕಾಲ್ ಮಾಡಿದ್ದೆ.
ಲಾಸ್ಟ್ ತಗೊಂಡಿರೋ ಸ್ಕ್ರೀನ್ ಶಾಟ್.
ಸ್ಕ್ರೀನ್ ಶಾಟಾ? ಸ್ವಲ್ಪ ಹೆದರಿಕೆ ಆಗ್ತಿದೆ. ಏನಾಗ್ತಿದೆ ಅಂದರೆ ಎಲ್ಲಿ ಮಿಸ್ ಆಗಿ ಈಗ ನಾನು ಮಾಡಿದರೆ ಓಕೆ, ಈ ನಮ್ಮ ಶ್ರೀಯಾಗೆ ಏನಾದರೂ ಮಾಡಿಬಿಟ್ಟಿದ್ರೆ ಅದು ಕಷ್ಟ ಆಗುತ್ತೆ.
Last screen shot
last screen shot ಯುಕ್ತಂದು.
ಯುಕ್ತನ್ screen shot. ಅವಳೆಷ್ಟು cute ಆಗಿದ್ದಾಳೆ ನೋಡಿ.
ಯುಕ್ತನ್ ಸ್ಕ್ರೀನ್ ಶಾಟು ಇದು. ಇದು ಸ್ಕ್ರೀನ್ ಶಾಟ್ ಮಾಡಬೇಕು ಅಂತ ಮಾಡಿದ್ದಲ್ಲ, ಎಲ್ಲೋ ಏನೋ ಮಿಸ್ ಆಗಿ ಆಗಿರೋದು. ಅವತ್ತು ನೋಡ್ತಾ ಇದ್ವಿ ನಾನು ಶ್ರೀ ಇಬ್ಬರು ಕಿತ್ಕೊಂಡು ನೋಡುವಾಗ ಆಗಿರೋ ಸ್ಕ್ರೀನ್ ಶಾಟ್ ಇದು.
ಸ್ಕ್ರೀನ್ ಶಾಟ್ ಆಗಿದೆ.
ಅನ್ಎಕ್ಸ್ಪೆಕ್ಟೆಡ್ ಸ್ಕ್ರೀನ್ ಶಾಟ್ ಇದು. Yukta, we miss you.
Most used app.
Most used app ಅಂತ ಹೇಳಿದ್ರೆ ವಾಟ್ಸಪ್ ಒಂದು.
ಜಾಸ್ತಿ.
ಜಾಸ್ತಿ ಅಂತ ಹೇಳಿದ್ರೆ 8 ಬಾಲ್ ಪೂಲ್ ಅಂತ ಹೇಳ್ಬಿಟ್ಟಿದೆ, ಗೇಮ್ ಆಡ್ತೀನಿ.
ಅಯ್ಯನ್,
ಅದು ಬಿಟ್ಟರೆ ಹಿಲ್ ಕ್ಲೈಂಬ್ 2 ಇದೆ, ಅದೆರಡು ಆಡ್ತೀನಿ. ಅದು ಬಿಟ್ಟರೆ ಇನ್ಯಾವುದನ್ನು ಯೂಸ್ ಮಾಡಲ್ಲ.
ಇನ್ಸ್ಟಾಗ್ರಾಮ್ ಯೂಸೇ ಮಾಡಲ್ಲ ಹಾಗಿದ್ರೆ.
ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀವಿ, ಅದೆರಡು ಬಿಟ್ಟರೆ ನೆಕ್ಸ್ಟ್ ಇನ್ಸ್ಟಾಗ್ರಾಮು. ಇನ್ಸ್ಟಾಗ್ರಾಮ್ ಮೇಯ್ನ್ ಗೇಮೇ.
ಗೇಮೇ ಹಾಗಿದ್ರೆ, ಮೇನ್ ಗೇಮೇ.
ಹಾಂ,
Next question, how many games you have? ಎಷ್ಟು ಗೇಮ್ಸ್ ಇದೆ ನಿಮ್ಮ ಫೋನಲ್ಲಿ?
ಆ್ಯಕ್ಚುಲಿ ಎರಡೇ ಗೇಮ್ ಇರೋದು. ಅದು ಬಿಟ್ಟರೆ ಟಾಕಿಂಗ್ ಟಾಮ್ ಏಳಿಗೋಸ್ಕರ ಇಟ್ಟಿದ್ದೀನಿ ಅಷ್ಟೇ. ಇನ್ನೂ ತುಂಬ ಇದ್ವು, ಬಟ್ ಜಾಸ್ತಿ ಇದ್ದಷ್ಟು ಅದಕ್ಕೆ ಅಡಿಕ್ಟ್ ಆಗ್ತೀವಿ.
ನನ್ನ ಹತ್ರ ನಂಗೋಸ್ಕರ ಡ್ಯಾಡಿ ಸ್ನ್ಯಾಪ್ ಇಟ್ಟಿದ್ದಾರೆ.
ಹಾಂ, ಇವಳಿಗೋಸ್ಕರ ಸ್ನ್ಯಾಪ್ ಒಂದು, ಟಾಕಿಂಗ್ ಟಾಮ್ ಒಂದು ಎರಡು ಇಟ್ಟಿದ್ದೀನಿ.
ಸ್ನ್ಯಾಪ್.
ಬಟ್ ಜಾಸ್ತಿ ಗೇಮ್ ಇಟ್ಕೊಳಕ್ಕೆ ಹೋಗಲ್ಲ. ತುಂಬ ಗೇಮ್ ಆಡ್ತಾನೆ ಇದ್ದರೆ ವರ್ಕ್ ಮಾಡೋಕ್ಕಾಗಲ್ಲ, ಫ್ಯಾಮಿಲಿ ಜೊತೆ ಮಾತಾಡೋಕ್ಕೂ ಟೈಮ್ ಸಿಗಲ್ಲ.
ಇವಾಗ್ಲೂ ಮಾತಾಡ್ತಿಲ್ಲ ನೀವು. ಓಕೆ, ನೆಕ್ಸ್ಟ್ ಫನ್ನಿಯೆಸ್ಟ್ ಆಗಿ ಸೇವ್ ಮಾಡಿರೋ ಕಾಂಟ್ಯಾಕ್ಟ್ ನಂಬರ್.
ಅಷ್ಟು ಗೇಮ್ ಆಡ್ಬಿಡ್ತೀವಿ ಅದಕ್ಕೆ. ಓಕೆ, ಹ್ಞೂ, ಆ ಥರದ್ದು ಯಾವುದೂ ಇಲ್ಲ.
ಯಾರಾದ್ರೂ ಒಬ್ಬರನ್ನ ಅಜೀಬಾಗಿ ಸೇವ್ ಮಾಡಿರ್ತೀರಾ ಅಲ್ವಾ?
ನಿಂಗೆ ಗುರು ಅಂತ ಹೇಳ್ಬಿಟ್ಟು ಒಬ್ಬ ಇದ್ದಾರೆ.
ಹ್ಮ್
ಅವನು ಏನಾಗಿತ್ತು ಅಂತ ಹೇಳ್ಬಿಟ್ಟಿದ್ರೆ, ನನಗೆ ಬೈಕ್ ಒಂದು ಸಲ ಕೊಡಿಸ್ತೀನಿ ಅಂತೇಳಿ 2018ರಲ್ಲಿ ಅನಿಸುತ್ತೆ, ಸುಮಾರು 2 ಲ್ಯಾಕ್ಸ್ ಹತ್ತತ್ರ 1.75 1.80 ಅಮೌಂಟೇನೋ ಇಸ್ಕೊಂಡಿದ್ದ ಅವನು. ಅಮೌಂಟ್ ಇಸ್ಕೊಂಡ್ಬಿಟ್ಟು ಬೈಕು ಈ ಥರ ಹಿಂಗೇನೋ ಹರಾಜ್ನಲ್ಲೇನೋ ಬರುತ್ತೆ ಅಂದರೆ, ನನ್ನ ತಮ್ಮನ ಕೌಶಿದು ತುಂಬ ಕ್ಲೋಸ್ ಇದ್ದರು, ತುಂಬ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದರು. ಈ ಥರ ಹಿಂಗೆ ನಂಬಿಕೆ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ನೋಡಿದ್ವಾ, ಅಮೌಂಟ್ ಕೊಟ್ಟಿದ್ದೆ. ಅವನು ದುಡ್ಡನ್ನ ಇವತ್ತಿನವರೆಗೂ ವಾಪಸ್ ಕೊಟ್ಟಿಲ್ಲ. ಏನಾದರೂ ಫೋನ್ ಮಾಡಿ ಸ್ವಲ್ಪ ಟಾರ್ಚರ್ ಇಟ್ಟರೆ 2,000 ಹಾಕೋದು, 3,000 ಹಾಕೋದು. ಅದು ನೆನೆಸ್ಕೊಂಡ್ರೆ ಭಯಂಕರ ಬೇಜಾರಾಗುತ್ತೆ. ಅದಕ್ಕೆ ಅವನ ಹೆಸ್ರನ್ನ ಗುರು ಕಳ್ಳ ಅಂತ ಸೇವ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಗುರು.
ಸೆಲೆಬ್ರಿಟಿ ಕಾಂಟ್ಯಾಕ್ಟ್ಸಾ?
ಲೈಕ್ ಇನ್ಫ್ಲೂಯೆನ್ಸಸ್ ಆ ಥರ.
ಆ ಥರದ್ದು ಅಂತ ಹೇಳಿದ್ರೆ ತಕ್ಷ ಅವ್ರದ್ದು ನಂಬರ್ ಇದೆ,
ಹ್ಮ್
ಅವನು ದೊಡ್ಡ ಸೆಲೆಬ್ರಿಟಿ. ಅದು ಬಿಟ್ಟರೆ ಆರ್ಯ ಇದಾರಲ್ಲ, ಅವ್ರ ಡ್ಯಾಡಿದು ಇದೆ,
ತಕ್ಷವರ್ತನ್.
ಹ್ಮ್
ಡ್ರಾಮಾ ಜೂನಿಯರ್ಸ್ದು. ಅದು ಬಿಟ್ಟರೆ ಇನ್ನೂ ದೊಡ್ಡ ಸೆಲೆಬ್ರಿಟಿ ಒಬ್ಬರಿದ್ದಾರೆ, ಅವಿರಾಮ್ ಸರ್ ಅಂತ ಹೇಳ್ಬಿಟ್ಟಿದ್ದಾರೆ.
ಜಾಮಜ್ಜಿ ಒಲೆ.
ಅದು ಬಿಟ್ಟರೆ ಅವರ ಒಂದು ಟೀಮ್ದು ಎಲ್ಲರದು ನಂಬರ್ ಇದೆ ಆ್ಯಕ್ಚುಲಿ.
ಸೋತೆ.
ಓಕೆ,
ಅವಿರಾಮ್ ಸರು ನಿಜವಾಗ್ಲೂ ದೊಡ್ಡ, ನೋಡಿ ನೀವು ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಯಾರು ಅಂತ ಗೊತ್ತಾಗತ್ತೆ ನಿಮಗೆ. ಓಕೆನಾ?
ಫಸ್ಟ್ ಶ್ರೀಯನ್ ಫೋಟೋ ಈ ಮೊಬೈಲಲ್ಲಿ ತೆಗ್ದಿರೋದು, ಇಲ್ಲ ಫಸ್ಟ್ ಫೋಟೋ ಈ ಮೊಬೈಲಲ್ಲಿ ತೆಗ್ದಿರೋದು ಯಾವುದು?
ಹಾಂ, ಇದೇ ಫೋಟೋ.
ಇಲ್ಲಿ.
ಓಕೆ, ನನ್ನ ಫಸ್ಟ್ ಫೋಟೋ ಯಾವ್ದು ಈ ಫೋನಲ್ಲಿ ಕ್ಲಿಕ್ ಮಾಡಿದ್ದು?
ಈ ಫೋನಲ್ಲ, ಏಕೆ?
ನನ್ನ ಬಗ್ಗೆ ಏನು ಹೇಳಲೇ ಇಲ್ವಲ್ಲ, ಅದಕ್ಕೆ ನಾನು ಬಾಯ್ ಬಿಟ್ಟು ಕೇಳ್ತಾ ಇದ್ದೀನಿ.
ಅದರ ನೆಕ್ಸ್ಟ್ ಫೋಟೋನೇ ಇದು. ಓಕೆನಾ? ಕ್ಯೂಟ್ ಇದೆಯಾ?
ಸಖತ್ ಕ್ಯೂಟ್ ಇದೆ.
ಸಖತ್ ಕ್ಯೂಟೆ ಎಲ್ಲ.
ಚೆನ್ನಾಗಿದೆಯಾ?
ಥೂ.
ಅವಳಿಗೆ. ಓಕೆ, ಶ್ರೀಯನ್ ಫೋಟೋ ಯಾವುದು?
ಶ್ರೀನ್ ಫೋಟೋ ನೋಡಿದ್ರೆ ನೀವು ಪಕ್ಕ ನಗಾಡ್ತೀರ ನೋಡ್ರಿ. ಇದು
ಓ
ಇಲ್ಲಿ ನೋಡಿ ಶ್ರೀಯಾ, ಇದು ನನ್ನ ಶಾಪು, ಅದರೊಳಗಡೆ ಶ್ರೀಯಾ ಮತ್ತು ನಾನು.
ಮಕ್ಕಳು ಅಂತ.
ನೋಡಿ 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 ಹೇಗಿದೆ ನೋಡಿ.
Super.
ಇಲ್ಲಿ
Thank you so much.
ಮೊಬೈಲ್ನ ಯಾವತ್ತಾದ್ರೂ ಕೆಳಗಡೆ ಹಾಕಿದ್ದೀರಾ?
ನಾನು ಎತ್ತಾಕಿಲ್ಲ, ಶ್ರೀಯಾ ಎತ್ತಾಕಿದ್ದಾಳೆ. ಬಟ್ ಇದನ್ನು ನಾನು ಚೇಂಜ್ ಮಾಡ್ಸೋಕೆ ಹೋಗಿಲ್ಲ.
ಟೋಟಲ್ ಫೋಟೋಸ್ ಮತ್ತು ಟೋಟಲ್ ವೀಡಿಯೋಸ್.
ಟೋಟಲ್ ಫೋಟೋಸ್ ಬಂದುಬಿಟ್ಟು ಎಷ್ಟು ಫೋಟೋಸ್ ಇದೆ?
ಇಷ್ಟೊಂದು.
5333 ಫೋಟೋಗಳಿದ್ದಾವೆ.
Video
ವೀಡಿಯೋಸ್ಗಳು 1150 ವೀಡಿಯೋಸ್ಗಳಿದ್ದಾವೆ. ಇನ್ನು ಡಾಕ್ಯುಮೆಂಟ್ಸು, ಸ್ಕ್ರೀನ್ಶಾಟ್ಸು, ಎಕ್ಸ್ಟ್ರಾ ಎಕ್ಸ್ಟ್ರಾ ಡೌನ್ಲೋಡ್ಸು ಎಲ್ಲ ಸೇರಿದ್ರೆ ಅದೊಂದು 1500 2000 ಇದೆ.
ವಾ,
ಟೋಟಲಾಗಿ ಎಷ್ಟಿದೆ ಅಂದರೆ ಕೌಂಟು
ನಿಜ ಚೆನ್ನಾಗಿರುತ್ತೆ.
7595, 7595 ಇದೆ ಫೈಲ್ಸ್ಗಳು ಒಟ್ಟಿನಲ್ಲಿ ಟೋಟಲಾಗಿ.
95.
ಏನ್ ಸಮಾಚಾರ ಹೇಳಿ?
ಸೊ ಇನ್ನು ವೀಕ್ಲಿ ಒಂದು 3 ವಿಡಿಯೋಸ್ ಹಾಕೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀವಿ.
ಹಾಂ, ಹ್ಞೂ,
ನಿಮ್ಮ ಸಪೋರ್ಟ್ ತುಂಬಾನೇ ಬೇಕು ಅಲ್ವಾ ಅಪ್ಪು?
ಹೌದು ಹೌದು. ಎಷ್ಟು ವ್ಯೂಸ್ ಆಗುತ್ತೆ, ಎಷ್ಟು ಲೈಕ್ಸ್ ಆಗುತ್ತೆ, ಅದ್ರ ಮೇಲೆ ನಮಗೂ ಮಾಡೋಕ್ಕೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ.
ಅದ್ರ ಮೇಲೆ.
ಇಲ್ಲ ಅಂತ ಹೇಳಿದ್ರೆ ನಮಗೂ.
ಹೌದು ಫ್ಯಾಮಿಲಿ.
ಓಕೆ, ಮತ್ತೆ ಸಿಗುವ ಇನ್ನೊಂದು ವಿಡಿಯೋದಲ್ಲಿ.
ಸೊ ಅಲ್ಲಿವರೆಗೂ ನೀವೇನು ಮಾಡಬೇಕು, ಕಾಯ್ತಾ ಇರಬೇಕು ನಮ್ಮ ವಿಡಿಯೋಗೋಸ್ಕರ ಆ್ಯಂಡ್ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಬೇಕು.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಮಾಡಿ?
ಸೊ ಅಷ್ಟೇ.
Surprise
surprise
surprise ಅಲ್ಲ. ಏನು ಶ್ರೇಯಾ, ಏನು ಅಲ್ಲಿ ಹೇಳು, ಅಲ್ಲಿ subscribe, subscribe ಮಾಡಿ, ಫಾಲೋ ಮಾಡಿ.
surprise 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 ಮಾಡಿ, ಫಾಲೋ ಮಾಡಿ.
ಶ್ರೇಯಾ ಒಂದು ವರ್ಡ್ನ ಹೇಳ್ತಾಳೆ, ಸಖತ್ ಫನ್ ಆಗಿರುತ್ತೆ. ಅದನ್ನು ನೋಡಿಕೊಂಡು ವಿಡಿಯೋನ ಎಂಡ್ ಮಾಡ್ತೀವಿ. ಶ್ರೇಯಾ, ಸ್ವಲ್ಪ ಅನ್ನು,
ಸ್ಲೋಪ
ಸೀರಿಯಸ್ಲಿ ಬರಲ್ವಾ ಅವಳಿಗೆ?
ಸ್ವಲ್ಪ ಅನ್ನಮ್ಮ,
ಸ್ಲೋಪ
ನನ್ನ ಕೇಳಿಸ್ಕೊಲ್ ಕ್ಲೀನಾಗಿ. ಸ್ವಲ್ಪ.
ಸ್ಲೋಪ ಸ್ಲೋಪ.
ಓಕೆ ಫ್ಯಾಮಿಲಿ, ಇನ್ನೊಂದು 6 ಮಂತ್ಸ್ ಒಳಗಡೆ ನಿಮ್ಗೊಂದು ಗುಡ್ ನ್ಯೂಸ್ ಬರೋದಿದೆ. ಸೊ ಆ ಗುಡ್ ನ್ಯೂಸ್ ಅಪ್ಡೇಟ್ ನಾನು ನಾವು ಕೊಡ್ತೀವಿ ನೆಕ್ಸ್ಟ್ ವಿಡಿಯೋಗಳಲ್ಲಿ.
ಹೌದು. ಹ್ಞೂ
ಸೊ ಮಿಸ್ ಮಾಡದೆ ನಮ್ಮ ಚಾನೆಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಹ್ಞೂ
Thank you so much family.
Bye
bye.
bye.